ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಹೇರ್ ಡೈ ಬಗ್ಗೆ ಮಾತಾಡ್ತಾ ಇದ್ದೀನಿ. ನ್ಯಾಚುರಲ್ ಆಗಿ ಕೆಮಿಕಲ್ ಇಲ್ಲದೆ ನಾನು ನನ್ನ ಕೂದಲಿಗೆ ಕಲರ್ ಮಾಡ್ಕೊಂಡಿದ್ದೀನಿ. ವೈಟ್ ಇರುವ ಕೂದಲನ್ನ ಬ್ಲ್ಯಾಕ್ ಆಗಿ ಟರ್ನ್ ಮಾಡ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ಒಂದೊಂದು ವೈಟ್ ಕೂದಲು ಇತ್ತು, ಸೊ ಅದನ್ನ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡ್ಕೊಂಡೆ. ಹಾಗಾದ್ರೆ ಯಾವ ರೀತಿ ಈ ಪ್ರೊಸೀಜರ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ 100 ಅಲ್ಲ 200% ನಿಮ್ ಕೂದಲು ಕಪ್ಪಾಗತ್ತೆ. ಹಾಗಾದ್ರೆ ಯಾವ ರೀತಿ ಅಂತ ನಾನು ಹೇಳ್ತೀನಿ ನಿಮ್ಗೆ. ಅದ್ರ ಮೊದ್ಲು ಇದು ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿಸಿ ಆಮೇಲೆ ಅದನ್ನ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಇವಾಗ ನಿಮ್ಗೆ ನೀವು ಮೆಹಂದಿಯನ್ನ ತಲೆಗೆ ಹಚ್ಚಿದಾಗ ನಿಮ್ಗೆ ಏನಾಗತ್ತೆ, ಆರೆಂಜ್ ರೆಡಿಶ್ ಕಲರ್ ನಿಮ್ ಕೂದಲು ಕಾಣಿಸುತ್ತೆ, ಹೌದಲ್ವಾ? ಫುಲ್ ಬ್ಲ್ಯಾಕ್ ಕಾಣಿಸಲ್ಲ, ಕಲರ್ ರೆಡ್ ಆಗಿ ಕಾಣಿಸುತ್ತೆ, ಕೆಂಪು ಕಲರ್ ತರ ಒಂಥರ ಕೇಸರಿ ಬಣ್ಣದಲ್ಲಿ ಕಾಣಿಸುತ್ತೆ. ಅದೇ ನೀವು ಇಂಡಿಗೋ ಪೌಡರ್ನ ಯೂಸ್ ಮಾಡಿದಾಗ ನಿಮ್ಗೆ ಕೂದಲು ನೀಲಿ ಬಣ್ಣ ಕಾಣಿಸುತ್ತೆ. ಇವಾಗ ಏನಾಗುತ್ತೆ, ಈ ತರ ರೆಡ್ಡಿಶ್ ಆರೆಂಜು ಮತ್ತೆ ಈ ನೀಲಿ ಬಣ್ಣ ಸೇರಿದಾಗ ನಮ್ಗೆ ಕಪ್ಪು ಬಣ್ಣ ಸಿಗತ್ತೆ. ಇದೇ ಲಾಜಿಕ್ ಇರೋದು. ಇದೆರಡು ಸೇರಿದಾಗ ನಮ್ಗೆ ಕಪ್ಪು ಬಣ್ಣ ಆಗತ್ತೆ, ನಮ್ ಕೂದಲು ಕೂಡ ಕಪ್ಪಾಗತ್ತೆ. ಇದನ್ನ ಬಳಸ್ಲಿಕ್ಕೆ ನಾವು 2 ದಿನ ಬೇಕಾಗತ್ತೆ. ಇದನ್ನ ಯಾವ ರೀತಿ ಮಾಡ್ಬೇಕು ಎಂಬುದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಇದನ್ನ ನೀವು ಕೆಮಿಕಲ್ ಇಂದ ಫ್ರೀ ಆಗಿಯೇ ನೀವು ಹೇರ್ ಡೈನ ಮಾಡ್ಕೊಳ್ಳಿ. ಈ ಹೇರ್ ಡೈ ಬಳಸೋದ್ರಿಂದ, ಕೆಮಿಕಲ್ ಇರೋ ಹೇರ್ ಡೈ ಬಳಸೋದ್ರಿಂದ, ಜಾಸ್ತಿ ಅಮೋನಿಯಾ ಎಲ್ಲ ಇರೋದ್ರಿಂದ ನಮ್ಗೆ ಹೇರ್ ಡ್ಯಾಮೇಜ್ ಆಗತ್ತೆ, ರ್ಯಾಷಸ್ ಆಗತ್ತೆ, ಇಚ್ಚಿಂಗ್ ಬರುತ್ತೆ. ಮುಖದಲ್ಲಿ ನೀವು ಹೇರ್ ಡೈ ಬಳಸಿದಾಗ ನಿಮ್ ಮುಖದಲ್ಲೇ ಅಬ್ಸರ್ವ್ ಮಾಡಿದ್ರೆ ಮುಖ ಎಲ್ಲ ಊದ್ಕೊಂಡಂಗಿರತ್ತೆ, ಸ್ಕಿನ್ ಎಲ್ಲ ಅಲರ್ಜಿ ಆಗತ್ತೆ. ಅದೆಲ್ಲಕ್ಕಿಂತ ನಾವು ನ್ಯಾಚುರಲ್ ಆಗಿ ಈ ರೀತಿ ಮಾಡ್ಕೊಂಡು ನಮ್ಮ ಹೇರ್ ಅನ್ನ ನಾವೇ ಕೇರ್ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಹೇರ್ ಚೆನ್ನಾಗೇ ಇರುತ್ತೆ, ನ್ಯಾಚುರಲ್ ಆಗಿ ಕಲರ್ ಕೂಡ ಕೊಡುತ್ತೆ. ಹಂಗಾದ್ರೆ ಇದನ್ನ ಹೇಗ್ ಮಾಡೋದಂತ ಹೇಳ್ತೀನಿ. ಬಟ್ ಮಾಡುವಾಗ ಕೆಲವೊಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡ್ಲಿಕ್ಕೆ ಹೇಳ್ತೀನಿ, ಅದೇ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಖಂಡಿತ ರಿಸಲ್ಟ್ ಸಿಗತ್ತೆ. ನಿಮ್ಗೆ ರಿಸಲ್ಟ್ ಸಿಕ್ಕಿದ ಮೇಲೆನೆ ನನ್ಗೆ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಯಾಕಂದ್ರೆ ನಾನು ತುಂಬಾ ಜನಕ್ಕೆ ಇದೇ ರೀತಿ ಯೂಸ್ ಮಾಡಕ್ ಹೇಳಿದೆ, ಅವರಿಗೂ ಕೂಡ 100% ರಿಸಲ್ಟ್ ಸಿಕ್ಕಿದೆ, ತುಂಬಾ ಚೆನ್ನಾಗಿ ವರ್ಕ್ ಆಯ್ತು. ಇನ್ನೊಂದಂದ್ರೆ ನೀವು ಇದನ್ನ ಹಾಕಿದ್ಮೇಲೆ ತುಂಬಾ ದಿನ ಈ ಕಲರ್ ಮೇಂಟೈನ್ ಮಾಡ್ಬೇಕಂದ್ರೆ ಸ್ವಲ್ಪ ಮೈಲ್ಡ್ ಶಾಂಪೂನ ಯೂಸ್ ಮಾಡಿ, ಸ್ಟ್ರಾಂಗ್ ಇರೋ ಶಾಂಪೂನ ಯೂಸ್ ಮಾಡ್ಬೇಡಿ. ಅದೇ ಪದೇ ಪದೇ ತಲೆಸ್ನಾನ ಮಾಡೋದಕ್ಕಿಂತ ಒಂದ್ 2 ದಿನ 3 ದಿನ ಒಮ್ಮೆ ತಲೆಸ್ನಾನ ಮಾಡೋದ್ರಿಂದ ಕೂಡ ನೀವು ಲಾಂಗ್ ಟೈಮ್ ಒಂದ್ ಅಟ್ಲೀಸ್ಟ್ ಒಂದು 1.5 ಮಂತ್ ತನಕ ಈ ಹೇರ್ ಕಲರ್ಸ್ ಅನ್ನ ನೀವು ಮ್ಯಾನೇಜ್ ಮಾಡ್ಕೋಬಹುದು. ಬಟ್ ಅದನ್ನ ಹೇಗ್ ಮಾಡೋದಂತ ನಾನು ಇವಾಗ ನಿಮ್ಗೆ ತೋರ್ಸ್ಕೊಡ್ತೀನಿ, ಯಾವ ರೀತಿ ಮಾಡ್ಬೇಕು ಅಂತ ಪ್ರೊಸೀಜರ್ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನಿಲ್ಲಿ 1 ಕಪ್ ನೀರನ್ನ ತಗೊಂಡು ಒಂದು ಪಾತ್ರದಲ್ಲಿ ಕುದಿಯಕ್ಕೆ ಇಟ್ಕೊಂಡೆ. ಈ ಕುದಿತಾ ಇರುವ ನೀರಿಗೆ ಒಂದು 4 ಚಮಚ ಚಾ ಹುಡಿಯನ್ನ ನೀವು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇಲ್ಲಿ ಚಾ ಡಿಕಾಕ್ಷನ್ ಅಂತ ಹೇಳ್ತೀವಿ, ಅದನ್ನ ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲ ಇದರ ಬದಲು ನೀವು ಕಾಫಿ ಪೌಡರ್ನು ಕೂಡ ಯೂಸ್ ಮಾಡ್ಕೋಬಹುದು. ನನ್ಗೆ ಟೀ ಪೌಡರ್ ಇಷ್ಟ, ಹಾಗಾಗಿ ಟೀ ಪೌಡರ್ನೇ ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನಿಮ್ಮ ಕೂದಲು ಉದ್ದ ಇದ್ರೆ ನೀವು ಸ್ವಲ್ಪ ಜಾಸ್ತಿ ನೀರನ್ನ ಬಳಸ್ಕೊಳ್ಳಿ. ನನ್ ಕೂದಲು ಸ್ವಲ್ಪ ಶಾರ್ಟ್ ಇದೆ, ಹಾಗಾಗಿ ಇಷ್ಟೇ ನೀರು ಸಾಕಾಗತ್ತೆ. ಇಷ್ಟೇ ಇದು ಅಂತ ಹೇಳಿ ನಾನು ನನ್ಗೆ ಮೆಹಂದಿ ಕಲಸುವಷ್ಟು ಸಾಕಾಗುವಷ್ಟು ನಾನು ಡಿಕಾಕ್ಷನ್ ಅನ್ನ ರೆಡಿ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡಿ ರೆಡಿ ಆಯ್ತು. ಇವಾಗ ಇವಾಗ ನಾವಿಲ್ಲಿ ಮೆಹಂದಿ ಪೌಡ್ರ್, ಹೆನ್ನ ಪೌಡ್ರ್ ಅಂತ ಹೇಳ್ತೀವಿ, ಮೆಹಂದಿ ಪೌಡ್ರ್. ಇದನ್ನ ನೀವು ನ್ಯಾಚುರಲ್ ಆಗಿರುವ ಯಾವುದೇ ಬ್ರ್ಯಾಂಡೆಡ್ ಪೌಡ್ರ್ ಅನ್ನ ತಗೊಳ್ಳಿ. ಇಲ್ಲಿ ನೀವು ಕಲಸುವಾಗ ಒಂದೇ ಕಬ್ಬಿಣ ಪಾತ್ರ ಯೂಸ್ ಮಾಡ್ಬೇಕು, ಇಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ಕೊಳ್ಳಿ. ಲೋಹ ಅಂತೂ ಯೂಸ್ ಮಾಡ್ಬೇಡಿ, ಸ್ಟೀಲ್ ಎಲ್ಲ ಯೂಸ್ ಮಾಡೋದು ಬೇಡ. ನಾನಿಲ್ಲಿ ಪ್ಲಾಸ್ಟಿಕ್ ಅನ್ನೇ ತಗೊಂಡೆ. ನಿಮ್ಗೆ ಕೂದಲಿಗೆ ಬೇಕಾಗುವಷ್ಟು ಮೆಹಂದಿ ಪೌಡ್ರನ್ನ ಹಾಕೊಳ್ಳಿ. ಹಾಗೆ ಅದಕ್ಕೆ ಒಂದು ನೆಲ್ಲಿಕಾಯಿ ಪೌಡ್ರ್ ಸಿಗತ್ತೆ, ಆಮ್ಲ ಪೌಡ್ರ್ ಸಿಗತ್ತೆ, ಅದನ್ನ 1 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊಳ್ಳಿ. ಅದಾದ್ಮೇಲೆ ಮೊಸರು 1 ಟೇಬಲ್ ಸ್ಪೂನು ಅನ್ನ ಹಾಕಿ. ಇವಾಗ ಅದಕ್ಕೆ ನೀವು ಟೀ ಡಿಕಾಕ್ಷನ್ ಮಾಡಿಟ್ಕೊಂಡಿದ್ರಲ್ವಾ, ಸೊ ಅದನ್ನ ಎಷ್ಟು ಬೇಕಾಗತ್ತೆ ಅಷ್ಟನ್ನ ಹಾಕೊಂಡು ಕಲ್ಸ್ಕೊಳ್ಳಿ. ನಾನಿಲ್ಲಿ ಮಾಡಿ ಇಟ್ಕೊಂಡಿರೋದು ಅಷ್ಟು ನನ್ಗೆ ಬೇಕಾಗತ್ತೆ, ಯಾಕಂದ್ರೆ ಅದನ್ನ ಕಲ್ಸೋದಕ್ಕೆ ಕರೆಕ್ಟ್ ಆಗತ್ತೆ. ಚಂದ ಮಾಡಿ ಕಲ್ಸ್ಕೊಳ್ಳಿ. ತುಂಬಾ ನೀರು ಬೇಡ, ತುಂಬಾ ಗಟ್ಟಿ ಬೇಡ, ಮೀಡಿಯಂ ಹದದಲ್ಲಿ ಚೆನ್ನಾಗಿ ಕಲಸಿ. ಈ ರೀತಿ ಚಂದ ಮಾಡಿ ಕಲಸಿ ಅದನ್ನ ಒಂದ್ ಡೇ ನೀವು ಹಾಗೇನೆ ಬಿಡ್ಬೇಕಾಗತ್ತೆ. ನೈಟ್ ಕಲಸಿ ಮಾರ್ನಿಂಗ್ ನೀವು ತಲೆಗೆ ಹಚ್ಕೋಬಹುದು. ಇವಾಗ ನಾನು ನೈಟ್ ಕಲಸಿ ಇಟ್ಬಿಟ್ಟಿದ್ದೆ. ಒನ್ ಡೇ ನೈಟ್ ಹಾಗೆ ಬಿಡ್ಬೇಕಾಗುತ್ತೆ. ಇವಾಗ ಬೆಳಿಗ್ಗೆ ಎದ್ದು ನೋಡ್ತೀನಿ, ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ರೆಡಿಶ್ ಕಲರ್ ಆಗಿ ಬಂದಿದೆ ನೋಡಿ. ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮ್ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ತಲೆಗೆ ಅಪ್ಲೈ ಮಾಡ್ಕೊಂಡು ಆದ್ಮೇಲೆ ನೀವು ಇದನ್ನ ಒಂದು 3 to 4 hours, minimum 2 hours ಬಿಡ್ಲೇಬೇಕಾಗತ್ತೆ. ಹಚ್ಕೋಬೇಕಾದ್ರೆ ಈ ರೀತಿ ಗ್ಲೌಸ್ ಅನ್ನ ಬಳಸ್ಕೊಳ್ಳಿ. ನೀವೇ ಹಚ್ಕೊಳ್ಳೋದಾದ್ರೆ ಈ ರೀತಿ ಪ್ಲಾಸ್ಟಿಕ್ ಕವರ್ ಸಿಗತ್ತೆ, ಅದನ್ನ ಬಳಸ್ಕೊಂಡು ಈಸಿಯಾಗಿ ನೀವು ಹಚ್ಕೋಬಹುದು. ಈ ರೀತಿ ಪ್ಯಾಕ್ ಅನ್ನ ರೆಡಿ ಮಾಡ್ಕೊಳ್ಳಿ. ಬಟ್ ಇಲ್ಲಿ ತಲೆ ಸ್ನಾನ ಮಾಡುವಾಗ ನೀವು ಯಾವುದೇ ರೀತಿಯ ಶಾಂಪೂವನ್ನ ಬಳಸಬಾರ್ದು. ಆ ದಿನ ಹಾಗೇನೆ ತಲೆ ಸ್ನಾನ ಮಾಡ್ಕೊಂಡ್ಬಿಡಿ. ನೆಕ್ಸ್ಟ್ ಡೇ ನೀವು ಇದು ಹೆನ್ನ ಇಂಡಿಗೋ ಪೌಡ್ರನ್ನ ಬಳಸ್ಬೇಕಾಗತ್ತೆ. ನೆಕ್ಸ್ಟ್ ಡೇಲಿ ಇಂಡಿಗೋ ಪೌಡ್ರನ್ನ ಬಳಸುವಾಗ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನ ಇಮಿಡಿಯೇಟ್ ಕಲ್ಸ್ಬೇಕು, ಇಮಿಡಿಯೇಟ್ ಆಗಿ ಹಚ್ಕೋಬೇಕು. ಇಲ್ಲಿ ಇಡ್ಬಾರ್ದು, ಕಲ್ಸ್ಬಿಟ್ಟು ಹಾಗೇನೆ ಇಟ್ಕೋಬಾರ್ದು. ಇವಾಗ ಇಂಡಿಗೋ ಪೌಡರ್ ನನ್ ಕೂದ್ಲಿಗೆ ಎಷ್ಟು ಬೇಕೋ ಅಷ್ಟು ಇಂಡಿಗೋ ಪೌಡ್ರನ್ನ ನಾನಿಲ್ಲಿ ತಗೊಂಡೆ. ಹಾಗೆ ನೀರು ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡ್ಕೊಂಡೆ, ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರ್ಸ್ಕೊಂಡೆ. ನೀರಿಗೆ ಸ್ವಲ್ಪ ಉಪ್ಪು ಹಾಕೊಳ್ಳಿ ಸಾಕು. ಅದಾದ್ಮೇಲೆ ಬೆಚ್ಚಗಿನ ನೀರಿನ ಜೊತೆಗೆ ನೀವು ಇಂಡಿಗೋ ಪೌಡ್ರನ್ನ ಈ ರೀತಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆ ಉಪ್ಪನ್ನ ಯಾಕೆ ಬಳಸ್ತೀವಿ ಅಂದ್ರೆ ಸ್ವಲ್ಪ ಕಲರ್ ಸ್ಟ್ರಾಂಗ್ ಆಗಿ ಇರ್ಲಿ ಅಂತ ಹೇಳಿ ಉಪ್ಪನ್ನ ಬಳಸ್ತೀವಿ. ಸ್ವಲ್ಪ ಉಪ್ಪು ಸಾಕಾಗತ್ತೆ. ಅದನ್ನ ನಿಮ್ಮ ತಲೆಗೆ ಹಚ್ಚಿ ಮಿನಿಮಮ್ ಒಂದು 2 ಅವರ್ಸ್ ಬಿಟ್ಟು ಆಮೇಲೆ ಈ ದಿನನೂ ಕೂಡ ತಲೆಗೆ ಯಾವುದೇ ರೀತಿಯ ಶಾಂಪೂವನ್ನ ಬಳಸದೇನೆ ಹಾಗೇನೆ ತಲೆ ಸ್ನಾನ ಮಾಡಿ. ಇದಾದ್ಮೇಲೆ ಮತ್ತೆ ಯಾವಾಗ ಶಾಂಪೂ ಬಳಸೋದಂದ್ರೆ ಇದ್ರ ನೆಕ್ಸ್ಟ್ ಡೇ ನೀವು ಶಾಂಪೂ ಹಾಕಿ ತಲೆ ವಾಶ್ ಮಾಡ್ಕೋಬಹುದು. ನಾನಿಲ್ಲಿ ನೋಡಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದೆ. ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ವೈಟ್ ಹೇರ್ಸ್ ಎಲ್ಲ ನನ್ಗೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಿದೆ. ಚೆನ್ನಾಗಿ ವರ್ಕ್ ಆಗುತ್ತೆ ಇದು, ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.